ನಮಸ್ಕಾರ ಪುಣ್ಯಾತ್ಮರೇ, welcome back to channel Anna Saaru. ಒಂದು ಮೊಟ್ಟೆನ ಹತ್ತು ಮೊಟ್ಟೆ ಥರ ಕಾಣಿಸೋ ಹಾಗೆ ಮಾಡೋ ಸೀಕ್ರೆಟ್ ಇದು. Let's start the magic. First ಒಂದು ಬೌಲ್ ತಗೊಳ್ಳಿ, ಅದಕ್ಕೆ ಹಸಿ ಮೊಟ್ಟೆ ಒಡೆದು ಹಾಕಿ. ಆಮೇಲೆ ಈರುಳ್ಳಿ, ಖಾರದ ಪುಡಿ, ಉಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಸೇರಿಸಿ ಚೆನ್ನಾಗಿ ಸ್ಟಿರ್ ಮಾಡಿ.
ಅದಂಗೆ ಇದಂಗೆ ಸೌಂಡ್ ಇಲ್ಲ ಅಂದ್ರೆ ನೋಡ್ತೆ.
ಇಲ್ಲಿ ನೋಡಿ, ಈ ಮಿಕ್ಸಿಂಗ್ ಇದೆ ಅಲ್ಲ, ಇದು ಒಂಥರ ಲೈಫ್ ಲೆಸನ್ ಇದ್ದ ಹಾಗೆ. ನೀವು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ಈರುಳ್ಳಿ ಮತ್ತು ಮೊಟ್ಟೆ ನಡುವೆ ಅಂಡರ್ಸ್ಟ್ಯಾಂಡಿಂಗ್ ಬೆಳೆಯುತ್ತೆ.
ಒಂಚೂರು ಕರೆಕ್ಟಾಗಿ ಅದಕ್ಕೆ ಹಾಕೋದು. ಚೆನ್ನಾಗಿರುತ್ತೆ.
ಈಗ ಒಲೆ ಹಚ್ಚಿ ಒಂದು ಬೌಲ್ ಥರ ಇರೋ ಪ್ಯಾನ್ ಇಡಿ ಅಥವಾ ಕಡಾಯಿ, ಸ್ವಲ್ಪ ಎಣ್ಣೆ ಹಾಕಿ. ಫಸ್ಟ್ ನಮ್ಮ ಬೇಯಿಸಿದ ಮೊಟ್ಟೆನ ಸ್ವಿಮ್ಮಿಂಗ್ ಮಾಡೋಕ್ಕೆ ಬಿಡಿ, ಅದು ಸ್ವಲ್ಪ ಫ್ರೈ ಆಗಲಿ. ಈಗ ಬರ್ತಾ ಇದೆ ಹೊಸದು ಟ್ವಿಸ್ಟ್. ನಾವು ರೆಡಿ ಮಾಡಿರೋ ಆಮ್ಲೆಟ್ ಮಿಕ್ಸ್ ಇದೆಯಲ್ಲ, ಅದನ್ನು ಈ ಬೇಯಿಸಿದ ಮೊಟ್ಟೆಯ ಮೇಲೆ ನಿಧಾನವಾಗಿ ಸುರಿಯಿರಿ. It's like ಮೊಟ್ಟೆಗೆ ಹೊಸ ಬಟ್ಟೆ ಹಾಕಿಸಿದ ಹಾಗೆ. ಒಂದು ಸೈಡ್ ಚೆನ್ನಾಗಿ ರೋಸ್ಟ್ ಆಗಲಿ, ಅವಸರ ಮಾಡಬೇಡಿ. ಅವಸರ ಮಾಡಿದರೆ ಮೊಟ್ಟೆ ತನ್ನ ಕೋಟ್ ಬಿಚ್ಚಿಟ್ಟು ಓಡಿ ಹೋಗಿಬಿಡುತ್ತೆ. ಈಗ ಇದನ್ನು ನಿಧಾನವಾಗಿ ಮುಗುಚಿ ಹಾಕಿ. ಇಲ್ಲಿ ನೀವು ಕಿಚ್ಚ ಸುದೀಪ್ ಸರ ಹೇಳಬೇಕು. ನಾನು ಒಂದು ಸಲ ಮುಗುಚಿ ಹಾಕಿದ್ರೆ ಟೇಸ್ಟ್ ನೆಕ್ಸ್ಟ್ ಲೆವೆಲ್ ಅಷ್ಟೆ. ಎರಡೂ ಕಡೆ ಗೋಲ್ಡನ್ ಬ್ರೌನ್ ಆಗೋವರೆಗೂ ರೋಸ್ಟ್ ಮಾಡಿ.
ಸ್ಟೆಪ್ಸ್ ಒಂದೇ ಸತಿ, ಸ್ಟೆಪ್ಸ್ ಒಂದೇ ಸತಿ.
ನೋಡಿ ಬಾಸ್, ನಮ್ಮ double dhamaka egg roast ready. ಹೊರಗಡೆ ಕ್ರಿಸ್ಪಿ ಆಮ್ಲೆಟ್, ಒಳಗಡೆ ಸಾಫ್ಟಾಗಿ ಬೇಯಿಸಿದ ಮೊಟ್ಟೆ. ಇದನ್ನು ತಿಂದರೆ ಇಡೀ ದಿನ ನೀವು ಎನರ್ಜೆಟಿಕ್ ಆಗಿರ್ತೀರ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಒಂದು ಮೊಟ್ಟೆ ಎಸೆದ ಹಾಗೆ ಕ್ಲಿಕ್ ಮಾಡಿ, ಲೈಕ್, ಶೇರ್ ಮಾಡಿ.